ನಮ್ಮ ಜೀವನದೊಳಗ ರವ ರವ ನರಕವನ್ನ ನಾವು ಕಾಣ್ತೇವೆ ಕಾಣ್ತೇವೆ ಅಂತ ಪುಟ್ಟರಾಜ ಗುರುಗಳು ತಮ್ಮ ವಚನದಲ್ಲಿ ಬರೆದು, ನಮ್ಮ ಕಣ್ಣಿಗೆ ನರ ಮನುಷ್ಯನಂತೆಯೇ ಕಂಡರೂ ನರಮಾನವನಂತೆ ಇರೋದಿಲ್ಲ. ನಮ್ಮ ಕಣ್ಣಿಗೆ ಹಾಗೆ ಕಾಣಬಹುದು, ನರ ಮನುಷ್ಯ ಅಲ್ಲ. ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ. ಅಕ್ಕ ಮಾದೇವಿ ಹೇಳಿಲ್ಲಲ್ಲ, ನಿನ್ನೆ ಹೇಳಿದಿವಿ. ನರನಂತೆ ಕಂಡರೂ ನರನಲ್ಲೋ ಜ್ಞಾನಿ, ಅವ ಸಾಕ್ಷಾತ್ ಶಿವ. ನಮ್ಮ ಕಣ್ಣಿಗೆ ನರನಂತೆ ಕಾಣಬಹುದು, ಆದರೆ ಹಾಗಲ್ಲ, ಕಾಣುವಂಥದ್ದು ಅಲ್ಲ. ಪುರಂದರದಾಸರು ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ದೊರೆಯದಣ್ಣ. ನೋಡಿ, ಆ ಗುರುವಿನನ್ನ ನಾವು ಹೇಗೆ ಸೇವೆ ಮಾಡಬೇಕಪ್ಪ ಅಂತಂದ್ರೆ ಗುಲಾಮರಾಗಿ, ಗುಲಾಮರ ಆಗುವ ಹಾಗೆ ಸೇವೆ ಹೇಗೆ ಮಾಡಬೇಕು? ನಾಟಕೀಯವಾಗಿ ಅಲ್ಲ, ಡಾಂಬಿಕತನದಿಂದ ಅಲ್ಲ. ಸೇವೆಯನ್ನ ತನುಮನದಿಂದ ಅರ್ಪಿಸಬೇಕು, ಸಮರ್ಪಿಸಬೇಕು. ಅದಕ್ಕೆ ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವನ್ನು ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಭಕ್ತ ನೋಡ. ಗುರುವಿಗೆ ತನುವನ್ನ, ತನುಮನದಿಂದ ಸೇವೆಯನ್ನ ಮಾಡಬೇಕು ಶಿಷ್ಯನಾಗಿರುವಂಥವನು. ಅಂದಾಗ ಗುರು ನಮಗೆ ಏನಾಗ್ತಾನೆ? ಕರುಣೆಯಿಂದ ಕೃಪೆಯನ್ನು ಮಾಡ್ತಾನೆ, ಕರುಣೆಯಿಂದ ಕೃಪೆಯನ್ನು ಮಾಡ್ತಾನೆ. ಗುರುವಿನ ಅನುಗ್ರಹ ನಮಗೆ ಆಗ್ಬೇಕಾಗಿತ್ತಪ್ಪ ಅಂತಂದ್ರೆ ನಾವು ಸೇವೆಯನ್ನು ಮಾಡಬೇಕು, ಸೇವೆಯನ್ನು ಮಾಡಬೇಕು. ಸೇವೆಯನ್ನು ಮಾಡಿದ್ದೇ ಆದರೆ ನಮ್ಮ ಜೀವನದೊಳಗೆ ಅಂದ್ಕೊಂಡಿರುವಂತಹ ಸಂಕಲ್ಪಗಳು ಸಹಿತ ಗುರುವಿನ ಕೃಪಾ ಕಟಾಕ್ಷದಿಂದ ಅವು ಎಲ್ಲವೂ ಸಿದ್ಧಿಯಾಗಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ನಾವು ಲಿಂಗ ದೀಕ್ಷೆಯನ್ನು ತಗೊಂಡ್ರೂ ಸಹಿತ ಗುರುವಿನ ಮುಖೇನ ಪರಮಶ್ರೇಷ್ಠ ಗುರುಗಳನ್ನೇ ನಾವು ಹುಡುಕಿಕೊಂಡು ಆ ಗುರುವಿನಿಂದ ದೀಕ್ಷೆಯನ್ನು ಪಡೆಯುವಂಥದ್ದು. ಎಲ್ಲೆಲ್ಲೋ ಕಂಡು ಕಂಡವರ ಕಡೆಯಿಂದ ಲಿಂಗ ದೀಕ್ಷೆಯನ್ನು ತಗೊಳ್ಳೋದಲ್ಲ, ಪರಮಶ್ರೇಷ್ಠವಾಗಿರುವಂತಹ ಗುರುಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಅಂಥವರಿಂದ ಲಿಂಗ ದೀಕ್ಷೆಯನ್ನು ಪಡೆದುಕೊಳ್ಳುವಂಥದ್ದು. ನೋಡಿ, ಗುರುವಾಗಿರುವಂಥವನು ನಮ್ಮೊಳಗೆ ಜ್ಞಾನವನ್ನು ಉಗ್ಗುತ್ತಾನೆ, ಉಗ್ಗುತ್ತಾನೆ, ಚೆಲ್ಲುತ್ತಾನೆ. ನಾವು ಹಿಡ್ಕೊಳ್ಬೇಕು, ಪಡ್ಕೊಳ್ಬೇಕು. ನಾವು ಹೇಗೆ ನಡ್ಕೊಳ್ತೀವಿ ಹಾಗೆ ಪಡ್ಕೊಳ್ತೀವಿ. ಗುರುವಿನ ಹತ್ರ ನಾವು ಹೇಗೆ ನಡ್ಕೊಳ್ತೀವಿ ಹಾಗೆ ಪಡ್ಕೊಳ್ತೀವಿ. ನಿನ್ನೆ ಹೇಳಿದ್ನಲ್ಲ, ನವಲಗುಂದದ ನಾಗಲಿಂಗ ತವನ್ಯ ಬಾಂಡೆ ಸಾಮಾನಿನ ಅಂಗಡಿಯ ಬಗ್ಗೆ ಹೇಳಿದ್ನಲ್ಲ ನಿನ್ನೆ, ಗುರು ಶಿಷ್ಯ ಹೇಗಿದ್ರು ಅಂತ. ಹಾಗೆ ಪ್ರಸಂಗಗಳು ಬರ್ತವೆ, ಗುರು ಹೇಗೆ ಶಿಷ್ಯ ಹೇಗೆ ಹೇಳ್ಬೇಕಂದ್ರೆ ಅದು ಸಮಯ ಆಗೋದಿಲ್ಲ, ಸಾಲೋದಿಲ್ಲ. ಮತ್ತೆ ಮುಂದೆ ಅಷ್ಟಾವರಣದೊಳಗೆ ಬರುವಂಥ ಲಿಂಗದ ತತ್ವವನ್ನು ಹೇಳಬೇಕಾಗ್ತದೆ, ಜಂಗಮ ತತ್ವವನ್ನು ಹೇಳಬೇಕಾಗ್ತದೆ. ಗುರುವಿನ ಬಗ್ಗೆ ಎಷ್ಟು ಹೇಳಿದರೂ ಕಮ್ಮಿನೇ. ಅಂತಹ ಗುರು ಜ್ಞಾನದ ಬೆಳಕನ್ನು ಚೆಲ್ಲುವಂಥವನು ಗುರು, ಸುಜ್ಞಾನವನ್ನು ನೀಡುವಂಥವನು, ಧರ್ಮದ ಹಾದಿಯೊಳಗೆ ಮುನ್ನಡೆಸಿಕೊಂಡು ಹೋಗುವವನು ಗುರು. ಧರ್ಮದ ಹಾದಿಯೊಳಗೆ, ಸತ್ಯದ ಹಾದಿಯೊಳಗೆ ಒಳ್ಳೆಯ ಆಚಾರ ವಿಚಾರದ ನಡೆ ನುಡಿಗಳನ್ನು ಕಲಿಸುವಂಥವನು ಗುರು. ನೋಡಿ, ಈಗ ನಾವು ಶಾಲೆಗೆ ಹೋಗ್ತೇವೆ, ಶಾಲೆಯ ಒಂದು ಆ ಶಿಸ್ತುಬದ್ಧ ಹೇಗಿರ್ತದೆ. ಶಾಲೆಗೆ ಹೋಗುವುದಕ್ಕಿಂತ ಮುಂಚೆ ಅಷ್ಟು ಯೂನಿಫಾರ್ಮ್ ಹಾಕೊಂಡು ಹೋಗಬೇಕಾಗ್ತದೆ ಶಿಸ್ತುಬದ್ಧವಾಗಿ. ಅದು ಮೊದಲು ಕಲಿಸಿಕೊಡುವಂಥದ್ದು. ಒಳಗಡೆ ಬಂದ ತಕ್ಷಣ ಶಿಕ್ಷಕರು ಪಾಠಶಾಲೆಯ ಕೋಣಿಯೊಳಗೆ ಬಂದ ತಕ್ಷಣ ಎಲ್ಲ ಹುಡುಗರು ಎದ್ದು ನಿಲ್ತಾರೆ, ಗುರುಗಳಿಗೆ ನಮನಗಳನ್ನು ಸಲ್ಲಿಸ್ತಾರೆ. ಗುರುವೇ ಬ್ರಹ್ಮ, ಗುರುವೇ ಪರಬ್ರಹ್ಮ, ಗುರುದೇವ ಮಹಾದೇವ ಗುರುದೇವ ಸದಾಶಿವ, ಗುರು ದೈವಾತ್ ಪರಂ ನಾಸ್ತೆ ತಸ್ಮೈ ಶ್ರೀ ಗುರವೇ ನಮಃ. ನೋಡಿ, ಗುರು ಸೃಷ್ಟಿ ಸ್ಥಿತಿ ಲಯಗಳನ್ನು ನಿಯಂತ್ರಿಸುವವನು, ಲಯವಾಗಿ ನಡೆಸಿಕೊಂಡು ಹೋಗುವಂಥವನು. ಅಂತಹ ಗುರುವಿನ ಅನುಗ್ರಹದಿಂದ ಇಲ್ಲಿ ಯಾರು ಪಟ್ಟಾಧ್ಯಕ್ಷರಿಂದ ಇಲ್ಲಿ ಲಿಂಗ ದೀಕ್ಷೆಯು ಮಳಿಯಪ್ಪನಿಗೆ ಆಗಿದೆ. ಇಲ್ಲಿ ಗುರುವಿನ ಬಗ್ಗೆ ಅಷ್ಟಾವರಣದೊಳಗೆ ಬರುವಂಥ ಮೊದಲನೆಯ ಗುರು, ಆ ಗುರುವಿನ ಬಗ್ಗೆ ಮಹತ್ವವನ್ನು ತಿಳಿಸಿದ್ದಾರೆ. ಮುಂದೆ ಆ ಮಳಿಯಪ್ಪನಿಗೆ ಲಿಂಗದ ಮಹತ್ವವನ್ನು ತಿಳಿಪಡಿಸ.